ಅಲ್ಲಿಗೆ ಒಪ್ಪುವಂತ ವಾಲಿ ಬೇಡ್ಯಾಳ, ಮ್ಯಾಲೊಂದು ಬುಗುಡಿ ಬೇಡ್ಯಾಳ ಪತಿದೇವ.
ಹೌದು ಹೌದು ಕೋಮಾಲಿ.
ಮೇಲಾಗಿ ನಿಮ್ಮ ಅಕ್ಕನೇಳ ಮಾಯಮ್ಮ ದೇವಿ ಎಮ್ಮಿ ಜನ್ನಿಗೆ ಆಕಳ ಬಳ್ಳೊಳ್ಳಿಯನ್ನ ಬೇಡತ್ತಾಳ ಪತಿದೇವ.
ಹೌದೇನು ಕೋಮಾಲಿ?
ಇಲ್ಲದೆಲ್ಲ ಬೇಡದ್ರೆ ಎಲ್ಲಿದು ತಂದು ಕೊಡೋನು ಪತಿದೇವ, ಎಲ್ಲಿದು ತಂದು ಕೊಡೋನು?
ಏನಂದೆ ಕುಲಿಗೇಡಿ ಹೆಣ್ಣ ಕೋಮಾಲಿ? ನಾನು ಕಾಡಬಾರ್ದ ಕಾಡಿದ.
ಹೌದು ಪತಿದೇವ.
ಹಳ್ಳಿಲಿ ಹಾಲು ಹಾಕ್ಯಾಳ ಮಾಯವ, ಹಳ್ಳಿಲಿ ಬೆಣ್ಣೆ ಉಣಿಸ್ಯಾಳ.
ಹೌದು ಪತಿದೇವ.
ಪಟ್ಟದ ಪಟ್ಟ ಮಾಡಿದಕ್ಕ ಪೆಟ್ಟಂಗ ಹಬ್ಬ ಮಾಡ್ಲಿಕ್ಕೆ.
ಮಾಡ್ಕೊಂಡೆ ಅಂದ್ರ ನಿನ್ನ ಮನೆ ನಡಗಂಬ ಬರೀತದ.
ಹೌದು, ಹೌದೇನು ಗುರು ಹಿರಿಯರೇ? ಒಂದ ಕಾರಣ ಮಾಡಿ ಬಿಡುವನು. ಅಕ್ಕನೇಳ ಮಾಯಮ್ಮನ ಕರಿಯಲಿ ದೇವರುಗಳಿಗೆ ಬಪ್ಪಣಗ ಕೊಟ್ಟು ಕಳಿಸಬೇಕಾಗಿದೆ ತಮ್ಮ.
ಭಾಗ್ಯಕಾಯವ್ರು ಯಾರು, ಕುರಿ ಹಿಂಡವ್ರು ಯಾರು, ಮರಿ ಉಣ್ಸವ್ರು ಯಾರು, ಹಟ್ಟಿ ಹುಡ್ಗವ್ರು ಯಾರು? ನಿಮ್ಮ ಅಣ್ಣ ಬೀರಣ್ಣದೇವ್ರು ಮಾಡ್ತಿದ್ರಂದ್ರ ಅಕ್ಕನ
ಕೈಗಳಿಗ ಕಾಲ್ಗಳಿಗ ಕರುಣಿ ಕುಂಡಲಗಳನ್ನು ತಂದು ಜಗದ್ಗುರು ರೇವಣ ಸಿದ್ಧನ
ಹೌದು.
ಶ್ರೀ ಬೀರದೇವರ ಮಹಾರಾಜ್ ಕಿ, ಅಗ್ನಿ ಮಾಯಮ್ಮ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ.
ಸ್ವಲ್ಪ ಹಲೋ. ಭಾರ ವೈರಿ ಕಳವಿ ನಾರಾಯಣ ಗೌಡನ ಮಗಳು ಕನ್ಯಾ ಕೋಮಾಲಿ ಎತ್ತಭ.
ಬಂದೆ ಪತಿದೇವ, ಬಂದೆ. ಕರೆದ ಕಾರಣವೇನು ಪತಿದೇವ?
ಏನು ಕೋಮಾಲಿ?
ಹೇಳು ಪತಿದೇವ.
ಎಂದಿನ ದಿವಸ ನಾನು ನೀಲ ಮುತ್ತಿನ ಹೊತ್ತಿಗೆ ಬಿಚ್ಚಿ ಹೋದ್ರದ್ರಾಗ 12 ವರ್ಷದ ಹರಿಕೆ ಹೊಂಟಾವ, 30 ವರ್ಷದ ಮುಡುಪು ಹೊಂಟಾವ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಗುರುವ ರೇವಣ ಸಿದ್ಧಂದ ಹಬ್ಬ ಹೊಂಟಾದ ಮತ್ತು ಝಾಡಿ ಹಚ್ಚುವುದು ಹೊಂಟಾವ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಪಟ್ಟದ ಪರಮಾನಂದದ ಹೊಟ್ಟ ಗಂಬಳಿ ಹೊಂಟಾವ ಮತ್ತು ಕಟ್ಟ ಮೀಸಲ ಹೊಂಟಾವ.
ಹೌದು ಪತಿದೇವ.
ಗುರು ಗೌರಿ ಸೋಮಲಿಂಗದ ಅಗ್ಗಿ ಎಬಸುವುದು ಹೊಂಟಾವ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಶಿವನ ಸದರ ಹೊಂಟಾವ, ಕೈಲಾಸದಿಂದ ಹೋಮಾಲಿಗಳು ಹೊಂಟಾವ ಕೋಮಾಲಿ.
ಹೌದು ಪತಿದೇವ.
ಏನನ ಅಕ್ಕ ಬೇಡಿಕೊಂಡ ಹರಿಕೆಯಿಂದ ಕೂಡಿ ಬಂದಾವ, ಕೂಡಿ ಬಂದ ಕಾರಣ ಮಾಡಿ ಬಿಡುವನು. ಹಬ್ಬಕ್ಕ ಯಾರನ್ನು ಕರೆಸೋನು ಕೋಮಾಲಿ?
ನೋಡು ಪತಿದೇವ.
ಹೇಳು ಕೋಮಾಲಿ.
ಅಕ್ಕ ಬರುವ ಅಕ್ಕ ಮುಂದೆ ಅತ್ತೆಯಾಗಿ ಹಬ್ಬ ಮಾಡೋನು.
ಹೌದು ಹೌದು.
ಚಿಕ್ಕ ಬರುವ ಬಾದ್ಮಿ ಮುಂದೆ ಚೊಕ್ಕಾಗಿ ಕಾರಣ ಮಾಡೋನು.
ಆಗಲಿ ಕೋಮಾಲಿ.
ಪತಿದೇವ, ಮೊದಲ ಈ ಹಬ್ಬಕ್ಕ ನಮ್ಮ ತಂದಿನ ಕರೆಸೋನು, ನಮ್ಮ ಬಂಧು ಬಳಗಕ್ಕ ಕರೆಸೋನು.
ಹೌದು.
ಕೂಡಿ ಬಂದ ಕಾರಣ ಈ ಹಬ್ಬ ನಾವೇ ಮಾಡಿ ಮುಗಿಸೋನು. ಮೇಲೆ ಬರೋ ಹಬ್ಬಕ್ಕ ನಿಮ್ಮ ಅಕ್ಕನ ಕರೆಸೋನು ಪತಿದೇವ.
ಏನಂದೆ ಕುಲಿಗೇಡಿ ಹೆಣ್ಣ ಕೋಮಾಲಿ?
ಪತಿದೇವ.
ಏನು ಕೋಮಾಲಿ?
ಹೇಳು ಪತಿದೇವ.
ಏನಿನ ತಂದೆ ಕಳವಿ ನಾರಾಯಣ ಗೌಡ, ನನ್ನ ತಾಯಿ ಸೂರಮ್ಮ ದೇವಿ 7 ತಿಂಗಳ ಚೊಚ್ಚಲ ಗರ್ಭನಿದ್ದಾಗ
ಹೌದು ಪತಿದೇವ.
ಅನ್ನ ಮೊಸರ ಭುತ್ತಿ ಭಾನದ ಮಹಾಮಾರಿ ಸಾವಿರಿಸಿದನು.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಮತ್ತು ಸೂಲಿಗಿತ್ತಿ ಸುಬ್ಬಕ್ಕನ ಕರೆಸಿ, ನಡಹಿಡಿ ನಾಗಕ್ಕನ ಕರೆಸಿ, ಒಕ್ಕಿನ ಉಗುರುಗಳನ್ನು ಮಾಡಿಸಿ, ತಾಯಿ ಮಗನ ತಲೆ ಕತ್ತರಿಸಿ ಬಾ ಎಂದು ಕಳಿಸಿದನು ಕೋಮಾಲಿ.
ಹೌದು ಪತಿದೇವ. ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಅಲ್ಲಿನೂ ಕೂಡ ನಿನ್ನ ತಂದೆಯ ಕಪಟತನ ಕೈ ಸಾಧಿಸಲಿಲ್ಲ ಕೋಮಾಲಿ.
ಹೌದು ಪತಿದೇವ.
ಕೋಮಾಲಿ.
ಪತಿದೇವ.
ನಾನು 13 ದಿವಸದ ಹಸಿಗೂಸಿದ್ದಾಗ ನಿನ್ನ ತಂದೆ ಕಳವಿ ನಾರಾಯಣ ಗೌಡ ಹೊಡಬುಡಿಕನೇ ಸ್ವರೂಪ ತೊಟ್ಟುಕೊಂಡು ಬಂದು ಸುಳ್ಳ ಭವಿಷ್ಯ ಹೇಳಿ ನನ್ನ ತಾಯಿ ಸೂರಮ್ಮದೇವಿಗೆ ಬಳ್ಳ ಮಾಡಿ, 4 ಮಂದಿ ದೈತರನ್ನು ಕಳಿಸಿ ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ಭರದೊಳಗ ಅಡವಿ ಅರಣ್ಯ ಪಾಲ ಮಾಡಿಬಿಟ್ಟನು ಕೋಮಾಲಿ.
ಹೌದು ಪತಿದೇವ. ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಅಂತ ಕೆಟ್ಟ ಕಾಡರುದ್ದರ ಭೂಮಿ ಕೊದಲಿಗೆ ನಂದನ ವನದೊಳಗ ಸಾಕ್ಷಾತ್ ಶಿವ ಪಾರ್ವತಿಯರ ಬಂದು, ಪಾರ್ವತ ದೇವಿ ಮುತ್ತಿನ ಸೆರಗ ಹೊಚ್ಚಿ ನನ್ನ ಮಲಿಯನ್ನ ಉಣಿಸಿದಳು ಕೋಮಾಲಿ.
ಹೌದು ಪತಿದೇವ. ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಅಂತ ಸಂದರ್ಭದೊಳಗೆ ಗೈರಾಮ ಬಂದು ಜೋಗಳ ಹಾಡ್ತಿದ್ದ, ನವೀನ ರಾಮ ಬಂದು ಹತ್ತನೆ ಮಾಡ್ತಿದ್ದ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
7 ಹಡಿ ಆದಿಶೇಷ ಬಂದು ನನ್ನ ಕಾವಲ ಮಾಡ್ತಿದ್ದ. ಹೊನ್ನ ಮೂಗಿನ ಹಕ್ಕಿ ಬಾಯಿ ಒಳಗ ಹನಿ ಹನಿಯಾಗಿ ಜೇನುತುಪ್ಪ ಹಾಕ್ತಿತ್ತು ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಕಂಟಿರುವ ಸಾಲಗಟ್ಟಿದ್ದು ಕಾಡು ಮೃಗಗಳಾದ ಹುಲಿ, ಕರಡಿ, ಶವ, ಶಾರ್ಥಳಗಳು ಬೆತ್ತ ಹಿಡಿದು ನನ್ನ ಕಾವಲ ಮಾಡ್ತಿದ್ದು ಕೋಮಾಲಿ.
ಹೌದು ಪತಿದೇವ. ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಅಂತ ಸಂದರ್ಭದೊಳಗ ದೇವಲೋಕದ ದೇವೇಂದ್ರನ ಮಕ್ಕಳಾದ ಲಕ್ಕವ, ಲಾಯವ, ಆಲಕವ, ಢಾಲಕವ, ಜಕ್ಕವ ಮತ್ತು ಅಕ್ಕಮ್ಮ ಮಾಯಮರ ಬಂದು, ನನ್ನ ಲಾಲನೆ ಪಾಲನೆಯನ್ನು ಮಾಡಿ ಸಂರಕ್ಷಣೆ ಮಾಡಿದರು ಕೋಮಾಲಿ.
ಹೌದು ಪತಿದೇವ. ಹೌದು ಪತಿದೇವ. ಹೌದು ಪತಿದೇವ.
ಹೇಳು ಕೋಮಾಲಿ.
ಪತಿದೇವ.
ಹೇಳು ಕೋಮಾಲಿ.
ನಿಮ್ಮ ಅಕ್ಕನೇಳ ಮಾಯಮ್ಮ ದೇವಿ ಬಂದರ ಸುಮ್ಮನೆ ಬರುವಕ್ಕೆಲ್ಲ, ಸುಮ್ಮನೆ ಹೋಗುವಕ್ಕೆಲ್ಲ.
ಹೌದು ಕೋಮಾಲಿ.
ಜರದ ಜರ್ತಾರಿ ಬೇಡ್ತಾಳ, ಮಗ್ಗಿ ಕುಬ್ಸ ಬೇಡ್ತಾಳ.
ಹೌದು.
ಕಾಲಿಗೆ ನಂದಿ ಬೇಡ್ತಾಳ, ನಡುವಿಗೆ ಒಡ್ಡಣಿ ಬೇಡ್ತಾಳ.
ಹೌದು ಕೋಮಾಲಿ.
ತೋಳಿಗೆ ಮಾಪುಲಿ ಬೇಡ್ಯಾಳ.
ಹೌದು ಕೋಮಾಲಿ.
ಹಾಲಿಗೆ ಒಪ್ಪುವಂತ ವಾಲಿ ಬೇಡ್ಯಾಳ, ಮ್ಯಾಲೊಂದು ಬುಗುಡಿ ಬೇಡ್ಯಾಳ ಪತಿದೇವ.
ಹೌದು ಹೌದು ಕೋಮಾಲಿ.
ಮೇಲಾಗಿ ನಿಮ್ಮ ಅಕ್ಕನೇಳ ಮಾಯಮ್ಮ ದೇವಿ ಎಮ್ಮಿ ಜನ್ನಿಗೆ ಆಕಳ ಬಳ್ಳೊಳ್ಳಿಯನ್ನ ಬೇಡತಾಳ ಪತಿದೇವ.
ಹೌದೇನು ಕೋಮಾಲಿ?
ಇಲ್ಲದೆಲ್ಲ ಬೇಡದ್ರೆ ಎಲ್ಲಿದು ತಂದು ಕೊಡೋನು ಪತಿದೇವ, ಎಲ್ಲಿದು ತಂದು ಕೊಡೋನು?
ಏನಂದೆ ಕುಲಿಗೇಡಿ ಹೆಣ್ಣ ಕೋಮಾಲಿ?
ಪತಿದೇವ.
ಏನನ ಅಕ್ಕ ಮಾಡಿದ ಹೊದಕೆ ಹೆಚ್ಚ ಹೇಳಿದ್ರ ನಿನಗೆ ಹೊಚ್ಚ ಹಿಡದಿತ್ತ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಏನನ ಅಕ್ಕ ನನಗ ಒಂಟಳಿದ ತಂದ ಎಂಟಳಿ ಜನವರ ಹಾಕ್ಯಾಳ, ಚಂದಕ್ಕ ಚೌಕ ಹಾಕಿ ನನಗ ಛಾಯಕ್ಕ ಬೆಳೆಯಂಗಿ ತೋರಿಸ್ಯಾಳ.
ಹೌದು ಪತಿದೇವ.
ಒಂಗುರ ಉಡುಗುರಿ ಉಡಿಯಲ್ಲಿ ಚಂಚಿ ಬಂಗಾರ ನಡಕಟ್ಟ ಸಿಂಗಾರ ಮಾಡಿ ಸುತ್ತಾಳ.
ಹೌದು ಪತಿದೇವ.
ಸಿರುಕಿನ ಮ್ಯಾಲ ಸಿವುದರ ಹಾಕಿ ನನಗ ಮ್ಯಾಲಂದು ಬಾಳ್ವೆ ಇಟ್ಟಾಳ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಒಂಟ ಮುರುವ ಇಟ್ಟಾಳ, ಘಂಟನಾಗರ ಕಟ್ಟಾಳ.
ಹೌದು ಪತಿದೇವ.
ಮತ್ತು ನನಗೆ ಚಂದ್ರಹಾರ ಹಾಕಿ ಚಂದ್ರ ಇತ್ತೈತ ಕಟ್ಟಾಳ ಕೋಮಾಲಿ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
10 ಬಳ್ಳಿಗೆ ಹರಳ ದುಂಗರುಡಿಸೆ ಕೆರವಳ್ಳಿಗೆ ಕೆಂಪಂಗರುಡಿಸಾಳ.
ಹೌದು ಪತಿದೇವ.
ತೋಳ ಬಾಪುಲಿ ಕಟ್ಟಾಳ, ಮುಂಗೈ ಹಸ್ತ ಇಟ್ಟಾಳ.
ಹೌದು ಪತಿದೇವ.
ಏನು ಕೋಮಾಲಿ?
ಪತಿದೇವ.
ಸದರಿಯ ರುಂಬಾಲ ಸುತ್ತಿ ನನಗೆ ಗೆರ್ರಿಗೆರ್ರಿ ಚಂಗ ಬಿಟ್ಟಾಳ ಕೋಮಾಲಿ.
ಹೌದು ಪತಿದೇವ.
30 ಮಳದ ಮುಂಡಾಸ ನನಗೆ ಮುರುಗೆಯ ಕಟ್ಟ ಹೊಡೆದಾಳ.
ಹೌದು ಪತಿದೇವ.
ಕಾಡ ರುದ್ದರ ಭೂಮಿ ಕೊದಲಿಗೆ ನಂದನ ಮನದೊಳಗ ಸಂದರ ಮರಿ ಒಳಗ ಕೂಡಬಾರ್ದ ಕೂಡಿದಕ್ಕಗ ನಾನು ಕಾಡಬಾರ್ದ ಕಾಡಿದ.
ಹೌದು ಪತಿದೇವ.
ಹಳ್ಳಿಲಿ ಹಾಲು ಹಾಕ್ಯಾಳ ಮಾಯವ, ಹಳ್ಳಿಲಿ ಬೆಣ್ಣೆ ಉಣಿಸಾಳ.
ಹೌದು ಪತಿದೇವ.
ಪಟ್ಟೈದು ಪಟ್ಟ ಮಾಡಿದಕ್ಕ ಪೆಟ್ಟಂಗ ಹಬ್ಬ ಮಾಡ್ಲಿಕ್ಕೆ ಕೋಮಾಲಿ.
ಆದರಾಗಲಿ ಪತಿದೇವ, ನಂದು ಸರ್ವತ್ರ ತಪ್ಪಾಯ್ತು ಪತಿದೇವ, ನಿಮ್ಮ ಮನ ಬಂದಂತೆ ಮಾಡಿ ಪತಿದೇವ.
ಆದರಾಗಲಿ ಕೋಮಾಲಿ, ನರಿಬಂದ ಹಿರಿಯರ ಬಳಿ ವಿಚಾರ ಮಾಡಿ ಕೇಳುತ್ತೇನೆ.
ಆದರಾಗಲಿ ಪತಿದೇವ.
ಆಗಲಿ ಕೋಮಾಲಿ.
ಏನ್ ಮಾಡ್ಯಾರಿಪ್ಪ?
ಆರ ಮನೆಯೊಳಗ ನೀಲಿ ಬಿಚ್ಚಿಗೆನ ಹೊತ್ತು ಹೊಂಡು ಬಿಚ್ಚಿ ಹೋದ್ರೊಳಗ 12 ವರ್ಷದ ಹರಿಕೆ ಹೊಂಟ, 30 ವರ್ಷದ ಮುಡುಪು ಹೊಂಟದ, ಗುರು ರೇವಣ ಸಿದ್ದಂದು ಹಬ್ಬ ಹೊಂಟದ.
ಹೌದ್ ಹೌದು.
ಯಾವ ತರ ಸದ್ದ ಬಂದು ಆರ ಮನೆ ಒಳಗ ದೇವರ ಮನದಿ ಕಣ್ಣ ಕಾಮರತ್ತಿಗೆನ ಮಾತಾಡಿಸಿ ಕೇಳ್ದ ಲಿಂಗ ಬೀರಣ್ಣ ದೇವ್ರ.
ಹೌದು.
ದೇವರ ಮನದಿ ಕಣ್ಣ ಕಾಮರತ್ತಿ ತನ್ನ ತಂದಿನ ಕರ್ಸುನ ತನ್ನ ಬಳಗನ ಕರ್ಸುನಂದ ಬಳಕ.
ಹೌದು.
ಲಿಂಗ ಬೀರಣ್ಣ ದೇವರ ಹಿಂದಿನ ಕಾಲದೊಳಗೆ ಹ್ಯಾಂಗ ಕೂಡ್ದ, ಅಕ್ಕ ಎಷ್ಟ ಜಾಕಿ ಮಾಡ್ದಳಂತ ಕತಿ ಭಾಗ ಹೇಳದಂತೆ ಆಯ್ತು.
ಹೌದ್. ಹೌದು ಅಣ್ಣ.
ಅದಕ್ಕ ಆರ ಮನಿಗಳನ್ನ ಬಿಟ್ಟು,
ಹೌದು,
ಆರ ಮನಿಗಳನ್ನ ಬಿಟ್ಟು ಲಿಂಗ ಬೀರಣ್ಣ ದೇವರ ನರಿಗಾಟದ ಹಿರಿಯರ ಬಲ್ಲಿ ಹೋಗಿ ಯಾವ ತರ ವಿಚಾರ ಮಾಡಿಕೊಂಡು ಬರ್ತನಂತ ಕತಿ ಭಾಗ ಕೇಳ್ರಿ ನಮ್ಮಂದ.
ಹೌದು ಹೇಳ್ರಿಪ್ಪ. ಏ ಅಣ್ಣ ಮೈಕಿನ ಹಲೋ ರೀ, ಇದಕ್ಕೆ ಸೌಂಡ್ ಕಮ್ಮಿ.
ಆರ ಮನಿಗಳು ಬಿಟ್ಟ
ಲಿಂಗ ಬೀರಣ್ಣ ದೇವರ ಮನೆಗಳು ಬಿಟ್ಟಾರ.
ಲಿಂಗ ಬೀರಣ್ಣ ದೇವರ ಮನಿಗಳ ಬಿಟ್ಟಾರ.
ಮನಿಗಳ ಬಿಟ್ಟನ ಬೀರಣ್ಣ
ರಾಯರ ಓಣಿ ಹೈದಾನ.
ಮನಿಗಳ
ಬೆಟ್ಟನ ದೇವರ
ರಾಯರ
ಓಣಿ ಹೈದಾನ.
ಮನಿಗಳ ಬಿಟ್ಟನ ದೇವರ ರಾಯರ ಓಣಿ ಹೈದಾನ.
ಮನಿಗಳ ಬಿಟ್ಟಲ ದೇವರ ರಾಯರ ಓಣಿ ಹೈದಾನ.
ರಾಯರ ಓಣಿ ಹೈದಾನ ದೇವರ ರಾಜ ಬೀದಿ ಹೈದಾನ.
ಹೈದಾನ ದೇವರ ಬೀದಿ ಹೈದಾನ.
ರಾಯರ ಓಣಿ ಹೈದಾನ ದೇವರ ರಾಜ ಬೀದಿ ಹೈದಾನ.
ಹೈದಾನ ದೇವರ ಬೀದಿ ಹೈದಾನ.
ಹೂವಿನ ಮಳಗಿನ ಹೈದಾನ ದೇವರ ಹುಲು ಮಕ್ಕದಾಕ್ಷಿ ಹೈದಾನ.
ಹೂವಿನ ಮಳಿಗೆಯ ಹೈದಾನ ದೇವರ ಹುಲಿ ಮಕ್ಕಳಾಕ್ಷಿ ಹೈದಾನ.
ಹೂವಿನ ಮಳಗಿನ ಹೈದಾನ ದೇವರ ಹುಲಿ ಮಕ್ಕದಾಕ್ಷಿ ಹೈದಾನ.
ಹೂವಿನ ಮಳಿಗೆಯ ಹೈದಾನ ದೇವರ ಹುಲಿ ಮಕ್ಕಳಾಕ್ಷಿ ಹೈದಾನ.
ನಳ್ಳಿಗಿರಿಯ ಊರಾಗ ಚಕ್ಕರ ಗಟ್ಟಿ ಮ್ಯಾಲೆ.
ಬೆಳಗಿರಿಯ ಊರಾಗ ಚಕ್ಕರ ಗಟ್ಟಿ ಮ್ಯಾಲೇನ.
ಬೆಳ್ಳಿಗಿರಿಯ ಊರಾಗ ಚಕ್ಕರ ಗಟ್ಟಿ ಮ್ಯಾಲೇನೋ.
ಬೆಳಗಿರಿಯ ಊರಾಗ ಚಕ್ಕರ ಗಟ್ಟಿ ಮ್ಯಾಲೇನ.
ಚಕ್ಕರ ಗಟ್ಟಿ ಮ್ಯಾಲೇನೋ ನರಿಯ ಬಂದ ಹಿರಿಯರ.
ಚಕ್ಕರ ಗಟ್ಟಿ ಮ್ಯಾಲೇನ ನರಿಯ ಬಂದ ಹಿರಿಯರ.
ಚಕ್ಕರ ಗಟ್ಟಿ ಮ್ಯಾಲೇನೋ ನರಿಯ ಬಂದ ಹಿರಿಯರ.
ಚಕ್ಕರ ಗಟ್ಟಿ ಮ್ಯಾಲೇನ ನರಿಯ ಬಂದ ಹಿರಿಯರ.
ನರಿಯ ಬಂದ ಹಿರಿಯರು ಬೀರಳು ನೋಡುತ್ತಾರೇನೋ.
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 ನಿಂದ್ರು ಚೌಕಿ ಹಾಕ್ಯಾರ ಕೊಂಡ್ರು ಮಣಿಗೋಳ್ ಹಾಕ್ಯಾರ.
ನಿಂದ್ರು ಚೌಕಿ ಹಾಕ್ಯಾರವರು ಕುಂದ್ರು ಮಣಿಗಳು ಹಾಕ್ಯಾರ.
ನಿಂದ್ರು ಚೌಕಿ ಹಾಕ್ಯಾರ ಕೊಂಡ್ರು ಮಣಿಗೋಳ್ ಹಾಕ್ಯಾರ.
ನಿಂದ್ರು ಚೌಕಿ ಹಾಕ್ಯಾರವರು ಕುಂದ್ರು ಮಣಿಗಳು ಹಾಕ್ಯಾರ.
ಲಿಂಗ ಬೀರಣ ದೇವರು ಹಿರಿಯರ ದಡಿಯಲ್ಲಿ ಹೋದನು.
ಲಿಂಗ ಬೀರಣ ದೇವರು ಹಿರಿಯರ ದಡಿಯಲ್ಲಿ ಹೋದಾನು.
ಲಿಂಗ ಬೀರಣ ದೇವರು ಹಿರಿಯರ ದಡಿಯಲ್ಲಿ ಹೋದನು.
ಲಿಂಗ ಬೀರಣ ದೇವರು ಹಿರಿಯರ ದಡಿಯಲ್ಲಿ ಹೋದಾನು.
ನರಿಯ ಬಂದ ಹಿರಿಯರು ಮಾತನಾಡಿಸಿ ಕೇಳ್ಯಾರೋ.
ನರಿಯ ಬಂದ
ಹಿರಿಯರು ಮಾತನಾಡಿಸಿ ಕೇಳ್ಯಾರು.
ನರಿಯ ಬಂದ ಹಿರಿಯರವರು ಮಾತನಾಡಿಸಿ ಕೇಳ.
ನರಿಯ ಬಂದ ಹಿರಿಯರು
ಮಾತನಾಡಿಸಿ ಕೇಳ್ಯಾರು.
ದೇವ್ರ ಏನ್ ಬಾಳ ದಿನಕ್ಕೆ ಬಂದಿ ನಮ್ಮ ಕಡೆ?
ಹೌದು ನರಿ ಬಂದ ಹಿರಿಯರೇ.
ಏನು ಹೊಸ ಸುದ್ದಿ ತೋಳ್ ಬಂದಂಗ ಕಾಣ್ತಿದಿ.
ಹೌದು.
ಇರ್ಲಪ್ಪ ದೇವ್ರ.
ಆಗಲಿ ಹಿರಿಯರೇ.
ಕಾಲು ಮಜ್ಜಲು ಮಾಡುವ, ಮಾರಿ ಮಜ್ಜಲು ಮಾಡುವ, ತಮ್ಮ ನೀರು ಕೊಡುವ ದೇವ್ರಿಗೆ.
ಆದರಾಗಲಿ ಗುರು ಹಿರಿಯರೇ, ಕೈಕಾಲ ಮಜ್ಜಲ ಮಾಡಿದಂತಾಯ್ತು, ಮಾರಿ ಮಜ್ಜಲ ಮಾಡಿದಂತಾಯ್ತು ಗುರು ಹಿರಿಯರೇ.
ಆಯ್ತು ದೇವ್ರ, ನಿಂದ್ರು ಚೌಕಿ ಹಾಕಿದೆವು, ಕುಂದಲಕ್ ಮಣಿ ಆದ್ರೂ ಹಾಕಿದೆವು.
ಆಗಲಿ ಗುರು ಹಿರಿಯರೇ.
ಕುಂದ್ರು ಮೂರ್ತಿಯಾಗು.
ಮೂರಿತಿನಾದ್ರೂ ಆದಂತಾಯ್ತು ನೋಡು ಗುರು ಹಿರಿಯರೇ.
ಒಂದು ಕಾರಣ ಏನ್ ದೇವ್ರ, ವಿಸ್ತರಿಸಿ ಹೇಳು.
ಏನು ನರಿ ಬಂದ ಹಿರಿಯರೇ, ಏನನ ಅಕ್ಕ ಹೊತ್ತ ಹರಿಕೆ 12 ವರ್ಷ ನಾದ 30 ವರ್ಷದ ಮುಡುಪನೊಳದಾವು ಗುರು ಹಿರಿಯರೇ.
ಹೌದು. ಹೌದು.
ಕೋಡಿ ಬಂದ ಕಾರಣ ಮಾಡಿ ಬಿಡುವನು ಹಬ್ಬದ ವಿಸ್ತಾರ ಏನಾದರೂ ಹೇಳುವಂತವರಾಗಿ ಗುರು ಹಿರಿಯರೇ.
ದೇವ್ರ ಹತ್ತ ಬರೋದು ಅಕ್ತೈದಿ ಮುಂದ.
ಹೇಳಿರಿ ಹಿರಿಯರೇ. ಹೌದು.
ಹತ್ತಾಗಿ ಹಬ್ಬ ಮಾಡೋನು.
ಆಗಲಿ ಗುರು ಹಿರಿಯರೇ.
ಚಿಕ್ಕ ಬರೋದು ಬಾವಿ ಮುಂದ.
ಹೌದು.
ಚೊಕ್ಕಾಗಿ ಕಾರಣ ಮಾಡೋನು.
ಹೌದು ಹೌದು ಗುರು ಹಿರಿಯರೇ.
ನಿನ್ನ ಹಬ್ಬಕ್ಕೆ ಮೊದಲ ಪಟ್ಟು ಪರಮಾನಂದ ಕರ್ಕೊಂಡು ಬಾ.
ಹೌದು.
ಆನಂತರ ಗುರು ರೇವಣ ಸಿದ್ಧ ಕರ್ಕೊಂಡು ಬಾ.
ಆಗಲಿ ಗುರು ಹಿರಿಯರೇ.
ಇದು ಅಲ್ಲದೆ ಮೂರು ಹಿಂಡಿನ ಮುತ್ತರಾಗಿ ಹೇಳು.
ಹೌದು.
ನಾಲ್ಕು ಹಿಂಡಿನ ನಗರಾಗಿ ಹೇಳು.
ಆಗಲಿ ಹಿರಿಯರೇ.
ಐದು ಹಿಂಡಿನ ಪಾಯಣ ಹೇಳು. ಆರು ಹಿಂಡಿನ ಕಮರಾಗಿ ಹೇಳು.
ಆಗಲಿ ಗುರು ಹಿರಿಯರೇ.
ಏಳು ಹಿಂಡಿನ ಪಾಯಣ ಹೇಳು.
ಹೌದು.
ಇದು ಅಲ್ಲದೆ ಎಂಟು ಹಿಂಡಿನ ಗಂಟನಿಗೆ ಹೇಳು.
ಹೌದು ಹೌದು.
ಒಂಬತ್ತು ಹಿಂಡಿನ ಬಪ್ಪನಿಗೆ ಹೇಳು.
ಆಗಲಿ ಗುರು ಹಿರಿಯರೇ.
ಇವರೆಲ್ಲ ಆದ ನಂತರ ತೇಜಿ ಶೃಂಗಾರ ಮಾಡು.
ಹೌದು. ಹೌದು ಗುರು ಹಿರಿಯರೇ.
ಬತ್ತಿ ಬಾಣ ಮಾಡ್ಕೊಂಡು ತೇಜಿ ಮ್ಯಾಗ ಹೇರ್ಕೊಂಡು ಅಕ್ಕನೂರಿಗೆ ಹೋಗು.
ಆಗಲಿ ಗುರು ಹಿರಿಯರೇ.
ಅಕ್ಕನೂರಿಗೆ ಹೋಗಿ ಅಕ್ಕನ ಕರ್ಕೊಂಡು ಬಾ.
ಹೌದು.
ಅಕ್ಕನ ಕರ್ಕೊಂಡು ಬಂದಂದ್ರ ಹಬ್ಬ ಹಸನ ಆತದ.
ಹೌದು ಗುರು ಹಿರಿಯರೇ.
ಕಾರಣ ಕಡಿಗೆ ಆತದ.
ಹೌದು ಹೌದು.
ಮತ್ತು ನಿನಗ್ ಬಂದ ಕಂಟಕ ಬಯಲಾತದ.
ಹೌದೇನು ಗುರು ಹಿರಿಯರೇ?
ಇದು ಅಲ್ಲದೆ 12 ವರ್ಷದ ಹರಕೆ ಸ್ವಾರ್ಥಕ ಮಾಡ್ತದ.
ಹೌದು ಗುರು ಹಿರಿಯರೇ.
ಒಂದು ವೇಳೆ ದೇವ್ರ ಅಕ್ಕನ ಕರ್ಕೊಂಡ್ ಬರ್ಲಾರ್ದೇನೆ ಕಾರಣ ಮಾಡ್ಕೊಂಡೆ ಅಂದ್ರ ನಿನ್ನ ಮನೆ ನಡಗಂಬುರಿತದ.
ಹೌದು. ಹೌದೇನು ಗುರು ಹಿರಿಯರೇ?
ಅದಕ್ಕಾಗಿ ಅಕ್ಕನ ಬಿಟ್ಟು ಕಾರಣ ಮಾಡ್ಲಿಕ್ಕೆ ಹೋಗ್ಬೇಡ, ಅಕ್ಕನ ಕರ್ಕೊಂಡು ಹೋಗೋದು ಕಾರಣ ಕಡಿಮೆ ಮಾಡ್ಕೋ.
ಆಗಲಿ ಗುರು ಹಿರಿಯರೇ.
ಇನ್ನೊಂದು ವಿಷಯ ದೇವ್ರ.
ಹೇಳಿರಿ ಹಿರಿಯರೇ.
ನೀ ಹೋದಂದ್ರ ಅಕ್ಕ ಬರ್ತಾಳ.
ಹೌದು.
ಬರ್ತಾಳ, ಸಾಕಷ್ಟು ದಿನ ಕಾಡ್ತಾಳ.
ಹೌದು ಗುರು ಹಿರಿಯರೇ.
ಏನ್ ಕಾಡ್ತಾಳ ಬೇಡ್ತಾಳ ಅಂದ್ರೆ ಎಲ್ಲ ಬೇಡಿದ್ದನ್ನು ಕೊಡು.
ಹಾ.
ಕಾಡಿದ್ರು ಸಿಟ್ಟಿಗೆ ಬರಬೇಡ.
ಆಗಲಿ ಹಿರಿಯರೇ.
ಯಾಕಂದ್ರ ನೀ ಸಿಟ್ಟಿನ ಅವತಾರ.
ಹೌದು.
ಅವತಾರ ಬಿರೋಣ, ಉರಿಗಣ ಬಿರೋಣ, ಸಿಟ್ಟಿನ ಬಿರೋಣ.
ಹೌದು ಹೌದು ಗುರು ಹಿರಿಯರೇ.
ಏ ಹೆಸರುಗಳಿಟ್ಟು ಕರೆದ್ರು ನಿನ್ನ ಕಮ್ಮಿನೇ ಅದ.
ಹೌದು.
ಅದಕ್ಕ ಅಕ್ಕ ಒಂದೇ ಮಾತನ್ನ ಕೇಳ.
ಹೌದು ಹಿರಿಯರೇ.
ನೀ ಸಿಟ್ಟಿನವ ಸಿಟ್ಟಿಗೆ ಬಂದು ಏರಂದೆ ಅಂದ್ರೆ ಅಕ್ಕ ಹೊಳ್ಳಿ ಹೋದಳು, ಹೊಳ್ಳಿ ನಿನ್ ಕಾರಣ ಆಗಲ್ಲ ನಿಂದಿರ್ತದ.
ಹೌದು.
ಅದಕ್ಕೆ ಅಕ್ಕ ಬೇಡಿದನು ಕೊಡು.
ಹೌದು.
ಯಾಕ ದೇವ್ರು ನಿನಗ ಸಿರಿ ಕೊಟ್ಟನ.
ಕೊಟ್ಟಾನ.
ಖರೆ ಅಕ್ಕಗೂ ಸಾಕಷ್ಟು ಸಿರಿತನದ.
ಹೌದು.
ಯಾಕಂದ್ರೆ ಅಕ್ಕನ ಮನೆಯೊಳಗ 8 ಎತ್ತರ ಒಕ್ಕಲ್ತನದ.
ಹೌದು.
ಬಂಗಾರ ಮೇಲು ಮಧ್ಯದ, ಬಂಗಾರ ಫಡಕದ.
ಹೌದೇನು ಗುರು ಹಿರಿಯರೇ?
ಇದು ಅಲ್ದನೆ ಬಂಗಾರ ಮನ್ಸದ.
ಹೌದು.
ಬಂಗಾರ ಕೊಡದ, ಬಂಗಾರ ತಾಟ, ಬಂಗಾರ ಚರಿಗದ.
ಹೌದು ಹೌದು.
ಅಕ್ಕೊಂದು ಸಿರಿತನ ಮನಿತನ ಒಟ್ಟು ಬಂಗಾರದ ಇದ್ರು ಸಹಿತ ನಿನ್ನ ಕಾಡೋದು ಬಿಡಲ್ಲ, ಬೇಡೋದು ಮರೆಯಲ್ಲ.
ಹೌದು ಹೌದು.
ಯಾಕಪ್ಪ ಅಂತಂದ್ರ ಅಕ್ಕ ತಂಗಿಯರು ಅಣ್ಣ ತಮ್ಮರಿಗೆ ಕಾಡು ಪದ್ಧತಿ ಅದ.
ಹೌದು ಗುರು ಹಿರಿಯರೇ.
ಅವ್ರು ಕಾಡ್ತೇ ಬಲ, ಅಣ್ಣ ತಮ್ಮರು ಮಾಡುತ್ತೇ ಬಲ.
ಹೌದು.
ಅದಕ್ಕಾಗಿ ನಿನಗೆ ಅಕ್ಕ ಕಾಡ್ತಾಳ.
ಹೌದು.
ಕಾಡಿದ್ರು ಬೇಡಿದನ್ನು ಕೊಡು.
ಆಗಲಿ ಹಿರಿಯರೇ.
ಒಟ್ಟು ನಿನ್ನ ಕಾರಣ ಕಡಿಗೆ ಮಾಡ್ಕೋ.
ಹೌದು.
ಈಗ ನಾ ಏನ್ ಹೇಳಿನಿ ಇವ್ರಿಗೆ ಎಲ್ಲರೂ ನಿನ್ನ ಹಬ್ಬಕ್ಕೆ ಬೇಕಾಗ್ತದ, ಬರಮಾಡ್ಕೋ.
ಆಗಲಿ ಗುರು ಹಿರಿಯರೇ.
ಇನ್ನೊಂದು ಗುರುನಾಥ.
ಹೇಳಿರಿ ಹಿರಿಯರೇ.
ಅಕ್ಕನ ಕರ್ಲಿಕ್ಕೆ ಹೋಗ್ಕರ ನೀ ಹ್ಯಾಂಗರೇ ಹೋಗು.
ಹೌದು.
ಯಾಕಪ್ಪ ಅಂದ್ರೆ ನಿನ್ನ ತೇಜಿ ಸಾಮಾನ್ಯ ತೇಜ್ ಅಲ್ಲ.
ಹೌದು ಹೌದು.
ಅದಕ್ಕಾಗಿ ಹೋಗ್ಕರ್ ಹ್ಯಾಂಗರ್ ಹೋಗು, ಬರುವ ಸಮಯದೊಳಗೆ ಅಕ್ಕನ ಸಮಾಧಾನದಿಂದ ಕರ್ಕೊಂಡು ಬಂದು ನಿನ್ನ ಕಾರಣ ಕಡಿಗೆ ಮಾಡ್ಕೋ.
ಆಗಲಿ ಗುರು ಹಿರಿಯರೇ.
ಒಳ್ಳೆದಾಲಿ ಗುರುನಾಥ, ಹೋಗಿವ.
ಆಗಲಿ ಗುರು ಹಿರಿಯರೇ. ಏ ತಂಬಿರಣ್ಣ, ಬಾರೋ ಬಾರೋ ನನ್ನ ತಮ್ಮ ಚಿಕ್ಕ ಬೀರಣ್ಣ.
ಹೇಳಣ್ಣ, ನಾನು ಕರೆದಂತ ಕಾರಣವೇನಣ್ಣ?
ತಮ್ಮ ಬೀರಣ್ಣ.
ಹೌದ್.
ಏನನ ಅಕ್ಕ ಹೊತ್ತ ಹರಿಕೆ 12 ವರ್ಷನಾದವು, 30 ವರ್ಷದ ಮುಡುಪನೋದಾವು ತಮ್ಮ.
ಹೌದಣ್ಣ.
ಏನು ಬೀರಣ್ಣ?
ಹೇಳಣ್ಣ.
ಕೂಡಿ ಬಂದ ಕಾರಣ ಮಾಡಿ ಬಿಡುವನು. ಅಕ್ಕನೇಳ ಮಾಯಮ್ಮನ ಕರಿಯಲಿ ದೇವರುಗಳಿಗೆ ಬಪ್ಪಣಗ ಕೊಟ್ಟು ಕಳಿಸಬೇಕಾಗಿದೆ ತಮ್ಮ.
ಹೌದ್.
ದೇವರುಗಳಿಗೆ ಬಪ್ಪಣ ಎಲ್ಲಿ ಅದಾನ ಅನ್ನುವಂಥದ್ದು ನೋಡಿಕೊಂಡು ಬಾರ ತಮ್ಮ.
ಅಣ್ಣ.
ಹೇಳು ಬೀರಣ್ಣ.
ದೇವ್ರಗಳಿ ಬಪ್ಪಣ್ಣ ಗುಡ್ಡ ಗುಡ್ಡ ಗವರ್ ಗವರ ಕುರಿ ಕಾಯ್ಕೋತ ಕುರಿ ಹಿಂದೆ ತಿರ್ಗಾಡವ.
ಹೌದು ತಮ್ಮ.
ಏನ್ ಅಲ್ಲಿ ಹೋಗಿ ಬಪ್ಪಣ್ಣ ಹುಡುಕಾಡ್ಕೊಂಡ್ ಬರ್ಬೇಕ ಅಣ್ಣ?
ಹೋಗಿ ಬರಬೇಕು ತಮ್ಮ.
ಆದ್ರ ಆಗಲ್ಲ ಅಣ್ಣ, ಹೋಗಿ ಹುಡುಕಾಡ್ಕೊಂಡ್ ಬರ್ತೀನಿ.
ಹೋಗಿ ಬಾರ ನನ್ನ ತಮ್ಮ.
ಬಂದಂತ ಕಷ್ಟ ಬಯಲು ಮಾಡ್ತೀನಿ ನಂಗಿತ್ತಂದ್ರ.
ಹೌದು ತಮ್ಮ.
ಈಗಲೇ ಹೋಗಿ ಬರ್ತೀನಣ್ಣ.
ಏನು?
ಆಶೀರ್ವಾದ ಮಾಡೋಣ.
ನಿನಗೆ ಬಂದಿರ್ತಕ್ಕಂಥ ಕಂಟಕವೆಲ್ಲ ಬಯಲು ಮಾಡುತ್ತೀನಿ, ಹೋಗಿ ಬಾರ ಬೀರಣ್ಣ.
ಆಗ್ಲಣ್ಣ.
ಹೋಗಿ ಬಾರಪ್ಪ.
ದೇವ್ರಗಳಿಗೆ ಬಪ್ಪಣ್ಣ ಹಬ್ಬಕ್ಕೆ ಕರ್ಕೊ ಅಕ್ಕನ ಕರ್ಲಿಕ್ಕೆ ಹಚ್ಬಿಟ್ಟಾನೆ.
ಹಾ, ಕರೆದುಕೊಂಡು ಬಾರಪ್ಪ.
ಹುಡ್ಕಾಡ್ಕೊಂಡ್ ಬರ್ತೀನಿ ನೋಡೋಣ.
ಹೋಗಿ ಬಾರ ತಮ್ಮ.
ಏ ದೇವ್ರಗಳಿಗೆ ಬಪ್ಪಣ್ಣ, ಏ ದೇವ್ರಗಳಿಗೆ ಬಪ್ಪಣ್ಣ, ದೇವ್ರಗಳಿಗೆ ಬಪ್ಪಣ್ಣ, ಏ ದೇವ್ರಗಳಿಗೆ ಬಪ್ಪಣ್ಣ, ಏ ಅಣ್ಣ.
ಹೇಳ ತಮ್ಮ.
ದೊಡ್ಡ ಗುಡ್ಡದ ಮೇಲೆ ಏರ್ ನೋಡಕತ್ತೀನಿ ಅಣ್ಣ.
ಹೌದೇನು ತಮ್ಮ?
ದೇವ್ರಗಳಿಗೆ ಬಪ್ಪಣ್ಣ ಕಾಣಲ್ಗೇನಣ್ಣ.
ಹೌದೇನು ತಮ್ಮ? ಇನ್ನೊಂದು ದೊಡ್ಡ ಗುಟ್ಟಿನ ಮ್ಯಾಗ ಏರ್ ನೋಡಪ್ಪ.
ಹೋಗಿ ಬರ್ತೀನಿ ಅಣ್ಣ, ದೊಡ್ಡ ಗುಡ್ಡದ ಮೇಲೆ ಏರಿ ಬರ್ತೀನಿ.
ಹೋಗಿ ಬಾರಪ್ಪ.
ಹೇ ದೇವ್ರಗಳಿಗೆ ಬಪ್ಪಣ್ಣ, ದೇವ್ರಗಳಿಗೆ ಬಪ್ಪಣ್ಣ.
ಸಾವಕಾಶ ತಮ್ಮ, ಸಾವಕಾಶ, ಗುಡ್ಡದ ಮ್ಯಾಗ ಸಾವಕಾಶ ಏರಪ್ಪ.
ಏ ಅಣ್ಣ.
ಹೇಳ ಬೀರಣ್ಣ.
ದೊಡ್ಡ ಗುಡ್ಡದ ಮೇಲೆ ಏರಿ ನೋಡ.
ಹೌದು ತಮ್ಮ. ತಮ್ಮ ಗುಡ್ಡ ಉಳ್ಳಾಡ ಗುಡ್ಡೆ ಉಳ್ಳಾಡ್ಕತ್ತ.
ಏ ಅಣ್ಣ.
ಹೇಳಪ್ಪ.
ದೇವ್ರಗಳಿಗೆ ಬಪ್ಪಣ್ಣಂದು.
ಹೌದು.
ಇಲ್ಲೇ ಆವಾಜ್ ಕೇಳಕತ್ತದ, ಹೋಗಿ ಬರ್ತೇನೆ.
ಹೋಗಿ ಮಾತನಾಡಿಸಿ ಕರೆದುಕೊಂಡು ಬಾರ ಬೀರಣ್ಣ.
ದೇವ್ರಗಳಿಗೆ ಬಪ್ಪಣ್ಣ.
ಬಾರಪ್ಪ ಗುರುದೇವ, ನನ್ನ ಕಡೆ ಬಂದಂತ ಕಾರಣ ಗುರುದೇವ?
ಬೆಳ್ಳಿಗಿರಿ ಊರೊಳಗ ಅಣ್ಣ ಹರಕಿ
ಹೌದು. ಹಾ. ಹಾ.
12 ವರ್ಷ ಹರಕೆ ಹಾಕ್ಯಾನ.
ಹೌದು.
ಅದಕ್ಕ
ಹಾ.
ಗುರುದೇವನ ಸಿದ್ಧ ಹಬ್ಬ ಹೊಂಟದ.
ಹೌದು.
ಪಟ್ಟದ ಪರಮಾನಂದಿಂದ ಜಾಡ್ಗಳ ಹಚ್ಚ ಹೊಂಟಾವ.
ಹೌದು.
ಗುರುಗೌರಿ ಸೋಮಲಿಂಗದಿಂದ ಅಕ್ಕಿ ಹಬ್ಬಸದ ಹೊಂಟದ.
ಹೌದು.
ಪಟ್ಟದ ಹೂಕಾಯಿ ಹೊಂಟಾವ.
ಹಾ.
ನಮ್ಮ ಮನೆ ಹೆಣ್ಣು ಮಗಳು ಅಕ್ಕ ಮಾಯಮ್ಮ.
ಹೌದು.
ಅಕ್ಕ ಮಾಯಮ್ಮ ಅಂದ್ರೆ ಹಬ್ಬಸನ ಅದಾವು, ಕಾರಣ ಕಡೆಗೆ ಅದಾವು.
ಹೌದು.
ಅಕ್ಕ ಮಾಯಮ್ಮ ಬರ್ಲಿಕ್ಕಂದ್ರೆ ನಡಗಂಬ ಉಳ್ದಾವು.
ಹೌದು.
ಅದಕ್ಕೆ ಬಪ್ಪಣ್ಣ, ನೀ ಅಕ್ಕನ ಕರ್ಲಿಕ್ಕೆ ಹೋಗ್ಬೇಕತ್ತ ನಮ್ಮ ಅಣ್ಣ ಹೇಳಕತ್ತಾನ.
ಹಾ. ಏನ್ ದೇವ್ರಿ?
ಹೇಳ ಬಪ್ಪಣ್ಣ.
ನಾನು ಅಕ್ಕನ ಕರ್ಲಿಕ್ಕೆ ಹೋಗ್ತೀನಿ.
ಹೌದ್.
ನಾನು ಭಾಗ್ಯಕಾಯಿ ಯಾರು, ಕುರಿ ಹಿಂಡವ್ರು ಯಾರು, ಮರಿ ಉಣ್ಸವ್ರು ಯಾರು, ಹಟ್ಟಿ ಹುಡ್ಗವ್ರು ಯಾರು?
ಹೌದ್. ಹೌದ್.
ನಿಮ್ಮ ಅಣ್ಣ ಬೀರಣ್ಣದೇವ್ರು ಮಾಡ್ತಿದ್ರಂದ್ರ ಅಕ್ಕನ ಕರ್ಲಿಕ್ಕೆ ಹೊರಗೆ ಸಿದ್ಧ ನಿಂತಿ ನೋಡು.
ಹೌದ್. ಏನ್ ಅಣ್ಣನ ಬಳಿ ಹೋಗ್ಬೇಕಪ್ಪನ?
ಅಣ್ಣ ಕೇಳ್ಕೊಂಬಾರಪ್ಪ ಹೋಗಿ.
ಅಣ್ಣ.
ಬ್ಯಾಡ ತಮ್ಮ ಬೀರಣ್ಣ.
ದೇವ್ರಗಳ ಬಪ್ಪಣ್ಣ ಸಾಹಿತ್ಯ ಮಾಡುತ್ತ.
ಏನಂದಾರ ತಮ್ಮ?
ದೊಡ್ಡ ಹುಡುಗರು ಇಕ್ಕಿ ಚೆಲ್ಲವರು ಮತ್ತು ಮರಿ ಉಣ್ಸಾರು.
ಹಾ. ಹೌದೇನು ತಮ್ಮ?
ಇವೆಲ್ಲ ಸಾಹಿತ್ಯ ನೀ ಮಾಡ್ತೀನಿ ನಂಗಿತ್ತಂದ್ರ ಅಕ್ಕನ ಕರ್ಲಿಕ್ಕೆ ಹೋಗ್ತೀನಂತ ನೋಡೋಣ ಬಪ್ಪಣ್ಣ.
ಹೌದು. ಏನು ತಮ್ಮ?
ಹೇಳಣ್ಣ.
ಏನನ ಅಕ್ಕನ ಮಾಯಮ್ಮ ದೇವಿನ ಕರೆಯದೆ ಹೋದ್ರೆ ನಾನು ಭಾಗ್ಯ ಕೈದೇನು, ನಾನು ಮರೆ ಉಣಸೇನು ತಮ್ಮ. ಅಕ್ಕನೇಳ ಮಾಯಮ್ಮನ ಕರೆಯಲಿ ಹೋದ್ರೆ ಹಟ್ಟಿನಾದ್ರ ಹುಡುಗೇನು, ದೇವರುಗಳೇ ಬಪ್ಪಣ್ಣಗ ಕರೆದುಕೊಂಡು ಬಾರ ಬೀರಣ್ಣ.
ಏನ್ ಅಲ್ಲಿ ಹೋಗಪ್ಪ ದೇವ್ರಗಳ ಬಪ್ಪಣ್ಣ ಬಲ್ಲಿ.
ಹೋಗಿ ಬರಬೇಕು ತಮ್ಮ.
ದೇವ್ರಗಳ ಬಪ್ಪಣ್ಣ.
ಹೇಳ ಗುರುದೇವ.
ನೀ ಹೇಳಿರ್ತಕ್ಕಂಥ ಸಾಹಿತ್ಯ ಎಲ್ಲ ನಮ್ಮ ಅಣ್ಣ ಮಾಡ್ತೀನಿ ಅಂದನ.
ಹಾ.
ನಡಿ, ಅಕ್ಕನ ಕರ್ಕೊಂಡ್ ಬರ್ಲಕ್ ಹೋಗೋಣ ಅಣ್ಣನ ಬಲ್ಲಿ.
ನಡಿಯಪ್ಪ ಹೋಗೋಣ.
ನಿನಗೆ ಜಯವಾಗಲಿ ಬಪ್ಪಣ್ಣ, ಮೇಲೆ ಕೇಳುವಂತವನಾಗು ಬಪ್ಪಣ್ಣ.
ಗುರುದೇವ, ನನಗ ಕರ್ಸಿ ಅಂತ ಕಾರಣೇನು ಗುರುದೇವ?
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕ ಹೊತ್ತ ಹರಿಕೆ 12 ವರ್ಷನಾದ 30 ವರ್ಷದ ಮುಡುಪನುಳಿದಾವು ಬಪ್ಪಣ್ಣ.
ಹೌದು.
ಕೋಡಿ ಬಂದ ಕಾರಣ ಮಾಡಿ ಬಿಡುವನು. ಅಕ್ಕನ ಮಾಯಮ್ಮ ದೇವಿನ ಕರೆಯಲಿ ಚಂಚಲ ಸುರಕ್ಕ ಹೋಗು ಬಪ್ಪಣ್ಣ.
ಏನು ಗುರುದೇವ?
ಹೇಳು ಬಪ್ಪಣ್ಣ.
ಅಕ್ಕನ ಕರೆಯಲ್ಲಿ ಹೋಗ್ತೀನಿ.
ಹೌದು.
ನನ್ನ ಭಾಗ್ಯ ಕೈಯವ್ರು ಯಾರು, ಹಟ್ಟಿ ಹುಡುಗವ್ರು ಯಾರು, ಇಕ್ಕಿಚ್ಚೆಲ್ಲವ್ರು ಯಾರು?
ಹೌದು ತಮ್ಮ. ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕನ ಮಾಯಮ್ಮನ ಕರೆಯಲಿ ಹೋದ್ರೆ ನಾನು ಭಾಗ್ಯ ಕೈದೇನು, ನಾನು ಮರೆಯ ಉಣಸೇನು, ನಾನಾದ್ರೂ ಹಾಲು ಹಿಂಡೇನು, ಹೆಕ್ಕಿನಾದ್ರೂ ಚಲ್ಲೇನು.
ಹೌದು. ಹೌದು.
ಅಕ್ಕನೇಳ ಮಾಯಮ್ಮನ ಕರೆಯಲಿ ಚಂಚಲ ಸೂರಕ್ಕ ಹೋಗು ಬಪ್ಪಣ್ಣ.
ಏನು ಗುರುದೇವ?
ಹೇಳು ಬಪ್ಪಣ್ಣ.
ಅಕ್ಕನ ಕರೆಯಲ್ಲಿ ಹೋಗ್ತೀನಿ.
ಹೌದು.
ದಾರಿ ನೋಡಿಲ್ಲ, ಓಣಿ ನೋಡಿಲ್ಲ.
ಹೌದು.
ಅಕ್ಕನ ಊರು ಕೂನ ಹೇಳಿದ್ರೆ ಹೋಗ್ತೀನಿ ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ನಿನ್ನ ಕಾಲ ಕುಂಟನಿದ್ದಾವೋ, ನಿನ್ನ ಕೈಯ ಮಣ್ಣನಿದ್ದಾವೋ, ನಿನ್ನ ಬಾಯಿ ಮೂಕನಿದ್ದಾವೋ, ನಿನ್ನ ಕಣ್ಣ ಕುರುಡನಿದ್ದಾವೋ ಬಪ್ಪಣ್ಣ.
ಹೌದ್. ಹೌದು.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕನ ಮನೆಯ ಕೋನ, ದಾರಿಯ ಕೋಣ, ಓಣಿಯ ಕೋಣ, ರಸ್ತೆಯ ಕೋಣ ಹೇಳುತ್ತೇನೆ ಕೇಳು ಬಪ್ಪಣ್ಣ.
ಹೇಳು ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಕ್ಯಾಮನಗುಂತಿ ವಾರಾಗ ಕಮಜಾಳ ಮಡ್ಡಿ ಬೈಲಾಗ ಜೋಡದಾರಿ ನಿದ್ದಾವು.
ಹೌದು.
ಎಡಕಿನ ದಾರಿ ಬಿಡು ಬಪ್ಪಣ್ಣ, ಬಲಕಿನ ದಾರಿ ಹಿಡಿಯಲ್ಲು.
ಹೌದು.
ಬಲಕ ಬಾಳಿ ಮಾಡು, ಎಡಕ್ಕ ನಿಂಬಿ ಮಾಡು.
ಹೌದು.
ಚಂಚಲ ಸೂರ ದೂರ ಮುಂದ ಹಾಲ ಬಾವಿ ಇದ್ದಾವು ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಆ ಹಾಲ ಬಾವಿಯ ಮ್ಯಾಲ ಚಕ್ಕರ ಗಟ್ಟಿನಿದ್ದಾವು.
ಹೌದು.
ಆ ಚಕ್ಕರ ಗಟ್ಟಿ ಮ್ಯಾಲ ಹೋಗಿ ಮೂರುತಿನಾಗು ಬಪ್ಪಣ್ಣ.
ಆಗಲಿ ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಚಂಚಲ ಸೂರದ ಬಾಲ್ಯರ ಬಾವಿಯ ನೀರಿಗೆ ಬರ್ತಾರ.
ಹೌದು.
ಏನನ ಅಕ್ಕನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಆಗಲಿ ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ನನ್ನ ಅಕ್ಕನ ಮನೆಗೆ ಬೆಳ್ಳಿಯ ಬಿಗಜಂತಿ ಹಾಕ್ಯಾಳ, ಮುತ್ತಿನ ಮೇಲೆ ಮುತ್ತಿ ಹಾಕ್ಯಾಳ, ರನ್ನದ ಕಾಸಿಗೆ ಹರಿವ್ಯಾಳ.
ಹಾ. ಹೌದು.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ವಜ್ರ ಜಡವು ಮಾಡಾಳ, ಹಚ್ಚೇನ ಕುಂಬಿ ಕಟ್ಟ್ಯಾಳ.
ಹೌದು.
ಮಾಣುತ್ತ ಮಾಣಿಕ್ಯ ಹಚ್ಚಾಳ, ಕಟ್ಟೋತ್ತ ಮುತ್ತ ಹಚ್ಚಾಳ.
ಹೌದು.
ಬಣ್ಣದ ಜೋರ ಬಿಟ್ಟಾಳ, ಸುಣ್ಣದ ಜೋರ ಬಿಟ್ಟಾಳ, ಕ್ಯಾಮಣ್ಣಿನ ಜೋರ ಬಿಟ್ಟಾಳ ಬಪ್ಪಣ್ಣ.
ಹೌದು.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಏನನ ಅಕ್ಕನ ಮನೆಯ ಕೇಳಿದ್ರೆ ಯಾರಾದ್ರೂ ಹೇಳ್ಯಾರು, ಕೈಯ ಮಾಡಿ ತೋರ್ಯಾರು ಬಪ್ಪಣ್ಣ.
ಹೌದು.
ಬಪ್ಪಣ್ಣ.
ಹೇಳು ಗುರುದೇವ.
ಮತ್ತು ಏಳೂರಿಗೆ ಭಂಡಾರ ಕೊಡು ಬಪ್ಪಣ್ಣ.
ಯಾವ ಊರಿಗೆ ಕುಡಿಬೇಕು ಗುರುದೇವ?
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಹೋಮಗಿರಿ, ನೇಮಗಿರಿ, ಸಿದ್ಧಗಿರಿ, ಸಿಂಹಾಸನಗಿರಿ, ಮಂದನಗಿರಿ, ಚಂದನಗಿರಿ, ಬೆಳ್ಳಗಿರಿಗೆ ಭಂಡಾರ ಕೊಡು ಬಪ್ಪಣ್ಣ.
ಆಗಲಿ ಗುರುದೇವ.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಆಗಿನ ಕಾಲದೋಳು ಕುಂತಲ ದೇಶದ ಚೋಳಾಸೂರ ದೈತ ನಾನಾ ಎಂದ ಮೆರೆತಿದ್ದ ಬಪ್ಪಣ್ಣ.
ಹೌದು.
ಆ ವಡ್ಡಿ ವಾಲ್ಗ ಶಿಲಾಲಿಪಿಯನ್ನು ಶಿವನ ಸಾಧನದಲ್ಲಿಟ್ಟೀನಿ.
ಹೌದು.
ಏನು ಬಪ್ಪಣ್ಣ?
ಹೇಳು ಗುರುದೇವ.
ಡೊಳ್ಳು, ಕೈತಾಳೆ, ಕಾಳೆ, ಬುರುಗು, ರೆಪೇರಿ, ಹಗ್ಗಾಳೆ, ಚಿನ್ನ ಕಾಳೆ, ಕಣ್ಣ ಗೆಜ್ಜಿ,
ಹೌದು.
ಜಾಂಗಟಿ, ಕಡಾವಿ, ಢಾಲು, ಸಾಲು ಸತ್ತಿಗೆ, ಧೂಪರ್ತಿ, ಪಂಚಗಟ್ಟಿ,
ಹೌದು.
ಡಪ್ಪು, ನಗಾರಿ, ನೌಮತ್ತ, ಪಲ್ಲಕ್ಕಿ, ತೋರಾವಿ, ಹಣಮಿಗಾರಿ, ಹಂದಿ ಕೋಲ, ಹೊನಕದ ಗೊಂಡೆ, ಅಲ್ಲಿಗ ಪದಕದ ಹಾರ, ಕೊಂದರಿ ಉಡ್ದಾರ ನರಕಟ್ಟ,
ಹಾ. ಹೌದು.
ರುಳಿ ಕಕ್ಕರೆ, ರುಂಡ ಚೂರಿ, ಗುಂಡಗತ್ತರಿ, ಕಟಾರಿ, ಕಿರೀಟ, ಮುಳ್ಳಾವಿಗೆ, ಕಂಕಣಗತ್ತಿ, ವಜ್ರಗತ್ತಿ, ಚಪ್ಪ ಗೊಡ್ಲಿ,
ಹೌದು. ಹೌದು.
ಗಜಾಂಕುಶ, ಭಿಲ್ಲ ಬಾಣ, ಉಗ್ರ ಬಾಣ, ಶೇಷ ಬಾಣ, ವೆಂಕ ಬಾಣ, ಹೊಗೆಯ ಬಾಣ, ಸೂರ್ಯ ಬಾಣ, ದಂಡ, ಗುಂಡ, ಕೈಗಳಿಗ ಕಾಲ್ಗಳಿಗ ಕರಡಿ ಕುಂಡಲಗಳನ್ನು ತಂದು ಜಗದ್ಗುರು ರೇವಣ ಸಿದ್ಧನ.
ಹೌದು. ಹೌದು.
ಶ್ರೀ ಬೀರದೇವರ ಮಹಾರಾಜ್ ಕಿ, ಅಗ್ನಿ ಮಾಯಮ್ಮ ಕಿ, ರೇವಣ ಸಿದ್ದೇಶ್ವರ ಮಹಾರಾಜ್ ಕಿ, ಮಾಳಿಂಗೇಶ್ವರ ಮಹಾರಾಜ್ ಕಿ, ಕರಿಸಿದ್ದೇಶ್ವರ ಮಹಾರಾಜ್ ಕಿ.
ಬಂಡ್ರ ಹಚ್ರಿ ಬಂಡ್ರ.
ನನ್ನ ಅಕ್ಕನ ಮಾಯಮ್ಮ ದೇವಿಯನ್ನು ಕರೆದುಕೊಂಡು ಬಾರ ಬಪ್ಪಣ್ಣ.
ಆಗಲಿ ಗುರುದೇವ, ಅಕ್ಕರ ಕರ್ಲಿಕ್ಕೆ ಹೋಗ್ತೀರಿ.
ಹೋಗಿ ಬಾರ ಬಪ್ಪಣ್ಣ.
ನನಗೆ ಆಶೀರ್ವಾದ ಮಾಡಿ ಕಳ್ಸು ಗುರುದೇವ.
ನಿನಗ ಅಖಂಡ ಆಶೀರ್ವಾದ ಮಾಡಿ ನೀ ಹೋಗು ಬಪ್ಪಣ್ಣ.
ಆಗಲಿ ಗುರುದೇವ.
ಹೋಗಿ ಬಾರಪ್ಪ.
ಬಪ್ಪಣ್ಣ.
ಹೇಳು ಗುರುದೇವ.
ಅಕ್ಕನ ಕರ್ಲಿಕ್ಕೆ ಒಬ್ಬಲಿ ಹೊಂಟಿದ್ವಿ, ಕುಬ್ಲಿ ಹೊಂಟಿದೆ.
ಹೌದು.
ನಾವೊಂದು ಮಾತಾಡ್ತೀನಿ, ತಲೆಗಿಟ್ಕೋ.
ಹೇಳು ಗುರುದೇವ.
ಇದೇನ್ ಹೇಳ್ತೈತಿ ಹುಚ್ಚು ಬೀರ ಆಯ್ತ ನೀನು ಹತ್ತಿರಿ ಕುತ್ತ ಮಂದಿನೂ ಹತ್ತೈತಿ.
ಹೌದು.
ಅದಕ್ಕ ಅಕ್ಕನ್ ಜೋಡಿ ಮಾತಾಡ್ಬೇಕಾದ್ರೆ ಬಹಳ ಶಾಣೆತನ ಬೇಕು, ಬಹಳ ಚತುರ ಬೇಕು.
ಹಾ. ಹೌದು.
ಯಾಕದ ಕೇಳಿದ್ರ ಮಾತಿಲ್ಲ ಶಾಣೆಕ್ಕಿ ಮಾಯ ಮತ್ತೆ ಜಗತ್ತ ಬಿರುಸಾರ್ತೈತಿ.
ಹಾ. ಹೌದು.
ಅದಕ್ಕ ಅಕ್ಕನ್ ಜೋಡಿ ಮಾತಾಡಿ ಅಕ್ಕನ ಬಾಯಾಗ ಸಿಗ್ಲಾರ್ದಂಗ ಅಕ್ಕಗ ಹಬ್ಬ ಕರ್ಕೊಂಬ ಬಪ್ಪಣ್ಣ.
ಹಾ. ಆಗಲಿ ಗುರುದೇವ, ಅಕ್ಕನ ಕರ್ಕೊಂಡೇ ಬರ್ತೀನಿ ಗುರುದೇವ.
ಹೋಗಿ ಬಾ ಬಪ್ಪಣ್ಣ.
ಆಯ್ತು ಗುರುದೇವ, ಹೋಗಿ ಬರ್ತೀನಿ ಅಕ್ಕನ ಕರ್ಕೊಂಡ್ ಬರ್ಲಾಕ.
ತಗ್ಗಿನ ಕುರಿಯೋ ತರಿಗೆ ಹೊಡೆಯೋ ಮಜ್ಜಿಗೆ ಕುಡಿದು ಬರ್ತೇನ, ಮಜ್ಜಿಗೆ ಕುಡಿದು ಬರ್ತೀನಿರಪ್ಪ, ನಿಮ್ಗೊಂದು ತತ್ರಾಣಿ ತರ್ತೇನ. ಕಳ್ಳಿಯ ಸಾಲೆಗ ಕಟ್ಟಂಬ್ಲಿ ಮಾಡ್ಯಾರ, ಡುಮ್ ಡುಮ ಹೊಟ್ಟರು ಬರ್ಬ್ಯಾಡೋ, ಡುಮ್ ಡುಮ ಹೊಟ್ಟರು ಬರ್ಬೇಡರಪ್ಪ, ಗುಮ್ ಗುಮ್ಮ ಪಾರ್ಯಾಣ ತರ್ಬ್ಯಾಡೋ. ಹತ್ತಿಯ ಹೊಲ ಹಾಳಾಗಲಪ್ಪ, ಬಿತ್ತಿದ ಹೊಲ ಬೀಳಾಗಲು.
ಹೌದ್ ಹೌದ್.